ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ ನೀತಿ ಆಯೋಗದ ವತಿಯಿಂದ ಹಮ್ಮಿಕೊಂಡಿದ್ದ ಕೇಂದ್ರದ ಸಂಪೂರ್ಣತಾ ಅಭಿಯಾನ ಉತ್ಸವ ಕಾರ್ಯಕ್ರಮವನ್ನು ಸಾಮಾಜಿಕ ನ್ಯಾಯ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವಿಭಾಗದ ಉಪ ಸಲಹೆಗಾರ ಡಾ ಮುನಿರಾಜು ಚಾಲನೆ ನೀಡಿದರು. ಕಾರ್ಯಕ್ರಮದ ಅಂಗವಾಗಿ ಅಭಿಯಾನದ ಜಾಗೃತಿ ಜಾಥಾ ನಡೆಸಿದ್ದು, ಇದರೊಂದಿಗೆ ವಿವಿಧ ವಿಷಯಗಳ ಕುರಿತು ಅರಿವು ಮೂಡಿಸುವ ಸಲುವಾಗಿ ರಂಗೋಲಿ ಸ್ಪರ್ಧೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶರಣಪ್ಪ, ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಕುಲಪತಿ ತಿಪ್ಪೇರುದ್ರಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿತರಿಸಿ.
ಎಲ್ಲ ಕನ್ಸರ್ಟೆಡ್ ಆಗಿ
ಬಳಿಕ ಡಾ ಮುನಿರಾಜು, ಸಂಪೂರ್ಣತಾ ಅಭಿಯಾನ ಅಂಗವಾಗಿ ಜಿಲ್ಲೆಯಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಹಿಂದುಳಿದಿರುವ ತಾಲೂಕುಗಳನ್ನು ಮಹತ್ವಾಕಾಂಕ್ಷಿ ತಾಲೂಕುಗಳಾಗಿ ಗುರುತಿಸಲಾಗಿದೆ. ಎಲ್ಲ ಇಲಾಖೆಗಳು ಒಗ್ಗೂಡಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸಲು ಶ್ರಮಿಸಬೇಕಿದೆ ಎಂದರು.
ನೀವೆಲ್ಲ ಏನು ಆಶಾ ವರ್ಕರ್ಸ್ ಇದ್ದೀರಿ, ಅಂಗನವಾಡಿ ವರ್ಕರ್ಸ್ ಇದ್ದೀರಿ, ಟೀಚರ್ಸ್ ಇದ್ದೀರಿ, ಆರೋಗ್ಯ ಕಾರ್ಯಕರ್ತರಿದ್ದೀರಿ, ಮತ್ತೆ ತಾಲೂಕಿನಲ್ಲಿರ್ತಕ್ಕಂಥ ಅಧಿಕಾರಿಗಳಿದ್ದೀರಿ, ನೀವೆಲ್ಲ ಚೇಂಜ್ ಮೇಕರ್ಸ್, ಅಂದ್ರೆ ಬದಲಾವಣೆಯನ್ನ ತರ್ತಕ್ಕಂಥ ನಾಯಕರಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರ ಮೇಲೆ ಭರವಸೆ ಇಟ್ಟು ಇವತ್ತು ಭಾರತ ಸರ್ಕಾರದಿಂದ ಈ ಒಂದು ಅಭಿವೃದ್ಧಿ ಏನು ಸೂಚ್ಯಂಕಗಳಿದ್ದಾವೆ ಅದನ್ನೆಲ್ಲ ಪ್ರಗತಿಗೆ ತರ್ತೀರಿ ಅಂತೇಳಿ ನಂಬಿಕೆ ಮೇಲೆ.
ಸೊ ಮಹತ್ವಾಕಾಂಕ್ಷಿ
ರಾಹುಲ್ ಶರಣಪ್ಪ, ಹಿಂದುಳಿದಿರುವ ತಾಲೂಕುಗಳ ಅಭಿವೃದ್ಧಿಗಾಗಿ ನೋಡಲ್ ಅಧಿಕಾರಿಗಳನ್ನು ನೇಮಿಸುವ ಬಗ್ಗೆ ಕೇಂದ್ರ ಸರ್ಕಾರ ಆದೇಶಿಸಿದೆ. ಅಭಿವೃದ್ಧಿಯಲ್ಲಿ ಕುಂಠಿತವಾಗಿರುವ ತಾಲೂಕುಗಳ ಸಮಸ್ಯೆಗಳನ್ನು ಅರಿತು ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಅಭಿವೃದ್ಧಿ ಕಾರ್ಯಗಳಿಗೆ ಕೈಜೋಡಿಸಬೇಕೆಂದು ತಿಳಿಸಿದರು.
ಕೆಲವೊಂದು ಜಿಲ್ಲೆಗಳಲ್ಲಿ ಕೆಲವು ತಾಲೂಕುಗಳು ತುಂಬಾ ಚೆನ್ನಾಗಿ ಅಭಿವೃದ್ಧಿ ಹೊಂದ್ತಾ ಇದೆ, ಆದ್ರೂ ಕೆಲವು ತಾಲೂಕುಗಳು ಅಷ್ಟು ಅಭಿವೃದ್ಧಿ ಹೊಂದ್ತಾ ಇಲ್ಲ. ಸೊ ಒಂದು ಜಿಲ್ಲೆಯಲ್ಲಿ ಒಂದು ಆರು ತಾಲೂಕಿದ್ರೆ ಆ ಆರು ತಾಲೂಕು ನೋಡ್ ಕೂಡಿ ನೋಡಿದಾಗ, ಆರು ತಾಲೂಕು ಕಂಪ್ಲೀಟ್ ಜಿಲ್ಲೆಯನ್ನು ಒಟ್ಟಾಗಿ ನೋಡಿದಾಗ ಅಭಿವೃದ್ಧಿ ಅಂತ ಹೋಗ್ತಾ ಇದೆ.
ನಿಮ್ಮೆಲ್ಲ ಮಹಿಳಾ ಮಣಿಗಳು
ತಿಪ್ಪೇರುದ್ರಪ್ಪ, ಗ್ರಾಮೀಣ ಭಾಗದ ಜನರ ಆರೋಗ್ಯ ಮತ್ತು ಶಿಕ್ಷಣದ ಕಡೆ ಹೆಚ್ಚಿನ ಒತ್ತು ನೀಡಬೇಕಿದ್ದು, ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಜನರಿಗೆ ತಲುಪುವಂತೆ ನೋಡಿಕೊಳ್ಳಬೇಕಿದೆ. ಜನರ ಅಭಿವೃದ್ಧಿಯಿಂದ ತಾಲೂಕಿನ ಅಭಿವೃದ್ಧಿ ಸಾಧ್ಯ. ಅಭಿಯಾನದ ಮೂಲಕ ಇದು ಸಾಧ್ಯವಾಗಲಿದೆ ಎಂದರು.
ಅದೊಂದು ಕಾರ್ಯಕ್ರಮ ಬಹಳ ಇಷ್ಟ ಆಯ್ತು. ಭತ್ತ ಅಲ್ಲರಿ ಬೇರೆ ಬೇರೆನೂ ಬೆಳಿಬೋದು ಅಂತ ನೀವು ಹೇಳ್ಬೋದು ಈಗ.